ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಡೈರೀಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ದೀರ್ಘಕತೆಗಳು ಮತ್ತು ಕಿರುಕತೆಗಳನ್ನು ಕೇಳಿ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಪ್ರೋತ್ಸಾಹ ನೀಡುವುದನ್ನು ಮರಿಬೇಡಿ. ಇವತ್ತಿನ ದಿನ ಅರಳುವುದೇ ಅನುರಾಗ ಎನ್ನುವ ಕಿರುಕತೆಯೊಂದನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಹಾಗಾದರೆ ಬನ್ನಿ ಕತೆಯನ್ನು ಶುರು ಮಾಡೋಣ. ರಂಜಿತ್ನ ಒಳ್ಳೆಯ ಉದ್ಯೋಗ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಎಂದು ಅನನ್ಯ ಫ್ಯಾಮಿಲಿ ಮದುವೆ ನಿಶ್ಚಯ ಮಾಡಿತ್ತು. ಮದುವೆ ನಿಶ್ಚಯವಾದಾಗಿನಿಂದ ಕೂಡ ಅನನ್ಯ ಮತ್ತು ರಂಜಿತ್ ಕಪಲ್ಸ್ಗಳಂತೆ ಮಾತನಾಡಿದ್ದು ಅತೀ ಕಡಿಮೆ. ಎರಡು ಊರುಗಳ ಅಂತರ ತುಂಬ ಜಾಸ್ತಿ ಇದ್ದಿದ್ದರಿಂದ ಎಂಗೇಜ್ಮೆಂಟ್ ಆದಮೇಲೆ ಭೇಟಿ ಮಾಡಿದ್ದು. ಮದುವೆ ಬಟ್ಟೆ, ಒಡವೆ, ಶಾಪಿಂಗ್ ಮಾಡುವಾಗಲೇ ಕುಟುಂಬ ಸದಸ್ಯರೆಲ್ಲ ಇದ್ದಿದ್ದರಿಂದ ಪ್ರತ್ಯೇಕವಾಗಿ ಏಕಾಂತದಲ್ಲಿ ಕೂಡ ಅವರಿಬ್ಬರು ಮಾತಾಡಿರಲಿಲ್ಲ. ಸೀರೆ ಒಡವೆ ಆಯ್ಕೆ ಮಾಡುವಾಗ ರಂಜಿತ್ ನನಗಾಗಿ ಆಯ್ಕೆ ಮಾಡಲಿ ಎಂದು ಆಸೆ ಕಂಗಳಲ್ಲಿ ಕಾಯುತ್ತಿದ್ದ ಅನನ್ಯಾಗೆ ಕಾದದ್ದು ನಿರಾಸೆಯೇ. ಆಸಕ್ತಿಯನ್ನೇ ತೋರದೆ ಮೊಬೈಲ್ನಲ್ಲಿ ಮುಳುಗಿದ್ದವನನ್ನು ನೋಡಿ ಅವಳ ಮನಸ್ಸು ಮುದುಡಿ ಹೋಗಿತ್ತು. ಎರಡೂ ಕಡೆ ಕುಟುಂಬದವರು ಅನುಕೂಲಸ್ಥರೇ ಆಗಿದ್ದರಿಂದ ಅದ್ಧೂರಿಯಾಗಿ ಮದುವೆ ಮಾಡಿದರು. ಆದರೆ ರಂಜಿತ್ ಮುಖದಲ್ಲಿ ಮದುಮಗನಲ್ಲಿ ಇರಬೇಕಾದ ಯಾವ ಆಸಕ್ತಿಯೂ ಇರಲಿಲ್ಲ ಅನನ್ಯ ಕಡೆಗೆ. ನವವಧುವರರನ್ನು ರೇಗಿಸುವ ಶಾಸ್ತ್ರಗಳಲ್ಲಂತೂ ರಂಜಿತ್ ಅಕ್ಷರಶಃ ಸಿಡುಕ್ತಾ ಇದ್ದ. ತುಂಬ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾನೆ ಹುಡುಗ, ಯಾವುದೇ ಶಾಸ್ತ್ರ ಮಾಡೋಕ್ಕೋದ್ರೂ I don't like ಅಂತಾನೆ, ಸಿಡುಕ್ತಾನೆ, ಬಹುಶಃ ತಾಳಿ ಕಟ್ಟೋಕೆ ಅರ್ಜೆಂಟ್ ಇರಬೇಕು ಎಂದು ಅನನ್ಯ ಕಡೆಯ ಸಂಬಂಧಿಯೊಬ್ಳು ಹೇಳಿದ್ರೆ, ಇರಲ್ವಾ ಮತ್ತೆ, ಇಷ್ಟೊಳ್ಳೆ ಚಂದನದ ಗೊಂಬೆ ಅಂತ ಹುಡುಗಿಗೆ ಎಷ್ಟು ಬೇಗ ತಾಳಿ ಕಟ್ತೀನೋ, ಆ ಶಾಸ್ತ್ರ ಎಷ್ಟು ಬೇಗ ಮಾಡ್ತಾರೋ ಅಂತ ಹುಡುಗ ಅರ್ಜೆಂಟ್ ಮಾಡ್ತಿರೋದು ಅನನ್ಯಳ ಸುತ್ತ ನಿಂತಿದ್ದ ಹೆಂಗಳೆಯರು ಅವಳ ಕೆನ್ನೆಗಿಲ್ಲಿ ಹೇಳ್ತಾ ಇದ್ರು. ಅನನ್ಯ ನಾಚಿಕೆಯಿಂದ ಮತ್ತಷ್ಟು ತಲೆ ತಗ್ಗಿಸಿದ್ದಳು. ಅಂತರ್ಪಟ ಸರಿಸಿ ತಾಳಿ ಕಟ್ಟುವ ವೇಳೆಯಲ್ಲಿ ರಂಜಿತ್ ಮೊದಲ ಬಾರಿ ಅನನ್ಯಳನ್ನು ದೃಷ್ಟಿಸಿ ನೋಡಿದ್ದ. ತುಂಬುಗಲ್ಲದ ಹುಡುಗಿ ರತಿಯಂತೆ ಕಂಡಳು ಆ ಕ್ಷಣ. ಇವಳು ಇಷ್ಟೊಂದು ಚೆನ್ನಾಗಿದ್ದಾಳ, ನಾನೇ ಅಬ್ಸರ್ವ್ ಮಾಡಿರ್ಲಿಲ್ವಾ? ಪರವಾಗಿಲ್ಲ ರಂಜಿತ್, ಒಳ್ಳೆ ಬ್ಯೂಟಿನೇ ಮದುವೆ ಆಗ್ತಿದ್ಯಾ, ಒಳ ಮನಸ್ಸು ಬೆನ್ನು ತಟ್ಟಿ ಪ್ರಶಂಸಿಸಿತು. ಅಂತೂ ಮದುವೆ ಕಾರ್ಯಗಳೆಲ್ಲ ಮುಗಿದು ವಧು ಒಪ್ಪಿಸುವ ಶಾಸ್ತ್ರ ಮಾಡುವಾಗ ಅನನ್ಯ ತಂದೆ ತಾಯಿ ಬಂಧುಗಳ ಜೊತೆ ಕಣ್ಣೀರಾದರು. ಎತ್ತವರಿಂದ ಬೇರ್ಪಟ್ಟು ಹೊರಟ ಕರುವಿನಂತೆ ಕಣ್ಣು ತುಂಬಿಕೊಂಡೇ ಅನನ್ಯ ರಂಜಿತ್ ಜೊತೆ ಕಾರು ಹತ್ತಿದ್ದಳು. ರಂಜಿತ್ ಊರನ್ನು ತಲುಪುವುದು ತಡರಾತ್ರಿ ಆಗುತ್ತದೆ. ಆ ಸಮಯದಲ್ಲಿ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳಲು ಆಗುವುದಿಲ್ಲವೆಂದು ಊರಿಗೆ ಸಮೀಪವೇ ಇದ್ದ ಅವರ ಗೆಸ್ಟ್ ಹೌಸಿನಲ್ಲಿ ನವ ವಧುವರರಿಗೆ ಇಳಿದುಕೊಳ್ಳಲು ವ್ಯವಸ್ಥೆ ಮಾಡಿದ್ರು. ಮಾರನೇ ದಿನ ಬೆಳಗ್ಗೆ ಸುಮುಹೂರ್ತದಲ್ಲಿ ಸೊಸೆಯನ್ನು ಗೃಹಪ್ರವೇಶ ಮಾಡಿಕೊಳ್ಳುವುದೆಂದು ತೀರ್ಮಾನಿಸಿ ರಂಜಿತ್ನ ಅಕ್ಕ ಅನನ್ಯ ಜೊತೆಗಿರೋದಿಕ್ಕೆ ಅಂತ ಬಂದಿದ್ರು.
ಗೆಸ್ಟ್ ಹೌಸ್ ತಲುಪಿ ಇಬ್ಬರು ಬೇರೆ ಬೇರೆ ರೂಮುಗಳಿಗೆ ಹೋದರು. ಅನನ್ಯ ದುಬಾರಿ ಒಡವೆ ಸೀರೆಗಳನ್ನೆಲ್ಲ ತೆಗೆದು ತೆಳುವಾದ ಸೀರೆ ಉಟ್ಟು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ರಂಜಿತ್ ಅಕ್ಕ ಊಟ ತಂದಿದ್ರು ಅನನ್ಯಳಿಗಾಗಿ. ಸ್ವಂತ ಅಕ್ಕನಂತೆ. ಮದುವೆ ಕಾರ್ಯಗಳು, ಪ್ರಯಾಣದ ಆಯಾಸದ ಜೊತೆ ಹಸಿವು ಆಗಿದ್ರಿಂದ ಮರು ಮಾತಿಲ್ಲದೆ ಊಟ ಮಾಡುತ್ತಾ, ಅತ್ತಿಗೆ ನಿಮ್ಮದು ಊಟ ಅಂತ ಕೇಳಿದ್ಲು ಅನನ್ಯ. ನೀನು ಮಾಡು, ನಾನು ಆಮೇಲೆ ಮಾಡ್ತೀನಿ ಎಂದರು ರಂಜಿತ್ನ ಅಕ್ಕ. ಅನನ್ಯ ಊಟ ಮುಗಿಸಿ ಆಯಾಸವಾಗಿದ್ರಿಂದ ಮಲಗಿಬಿಟ್ಲು. ಅನನ್ಯ ಮಲಗಿದ ಮೇಲೆ ಎಲ್ಲೋದ ರಂಜಿತ್? ಸದ್ಯ ಅನನ್ಯ ರಂಜಿತ್ ಎಲ್ಲಿ ಅಂತ ಕೇಳಲಿಲ್ಲ ಎಂದುಕೊಳ್ಳುತ್ತಲೇ ಗೆಸ್ಟ್ ಹೌಸ್ ಪೂರ್ತಿ ಹುಡುಕಾಡಿ ಎಲ್ಲೂ ಕಾಣದೇ ಇದ್ದಾಗ ಮನೆ ಮುಂದಿನ ಗಾರ್ಡನ್ಗೆ ಬಂದಿದ್ರು. ಅವರು ನಿರೀಕ್ಷಿಸಿದಂತೆ ರಂಜಿತ್ ಮೊಬೈಲ್ನಲ್ಲಿ ಮಾತನಾಡ್ತಾ ಇದ್ದ. ಬ್ಯೂಟಿಫುಲ್ ಆಗಿರೋದನ್ನ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ದೆ ಅಷ್ಟೇ, ನನಗಿಷ್ಟ ಅಂತ ಹೇಳದ್ನಾ? ನನಗೆ ಯಾವತ್ತಿಗೂ ನೀನೇ ಇಷ್ಟ, ಪ್ಲೀಸ್ ಅರ್ಥ ಮಾಡ್ಕೋ ಹನಿ. ಮನೆಯವರ ಒತ್ತಾಯಕ್ಕೆ ತಾನೇ ಈ ಮದುವೆ ಆಗಿರೋದು. ಒನ್ ವೀಕ್ ಅಷ್ಟೇ, ಬೆಂಗಳೂರಿಗೆ ಬಂದ್ಬಿಡ್ತೀನಿ. ಅವಳ ಪಾಡಿಗೆ ಅವಳು ಬಿದ್ದಿರ್ತಾಳೆ ಮನೇಲಿ. ಆಮೇಲೆ ನಾನು ನೀನು ಈಗಿನಂತೆ ಫುಲ್ ಫ್ರೀಯಾಗಿ ಲವ್ ಬರ್ಡ್ಸ್ ಥರ ಹಾರಾಡ್ಕೊಂಡಿರೋದು. ರಂಜಿತ್ನ ಪ್ರತಿ ಮಾತುಗಳು ಅವನ ಅಕ್ಕನಿಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇದ್ವು. ರಂಜಿತ್ ಎಂದು ಕಿರುಚಿ ಕೈಲಿದ್ದ ಮೊಬೈಲ್ ಕಿತ್ತೆಸೆದು ಕೆನ್ನೆಗೆ ಒಂದು ಬಾರಿಸಿ, ಛೀ, ನನ್ನ ತಮ್ಮನ ನೀನು? ಆ ಹುಡುಗಿ ಅಲ್ಲಿ ನಿನ್ನ ನಂಬಿಕೊಂಡು ತನ್ನವರನ್ನೆಲ್ಲ ಬಿಟ್ಟು ಬಂದಿದ್ದಾಳೆ. ನೀನಿಲ್ಲಿ ಅವಳನ್ನು ಮನೆ ಕೆಲಸಕ್ಕೆ ಕರ್ಕೊಂಡು ಬಂದಿರೋ ರೀತಿ ಮಾತಾಡ್ತಾ ಇದ್ದೀಯಾ? ಯಾವಳು ಅವಳು ಲೈನಲ್ಲಿದ್ದಿದ್ದು? ನಿಜ ಹೇಳ್ತೀಯಾ ಇಲ್ಲ ನಾಲ್ಕು ಬಿಡ್ಲಾ ಅಂತ ಕೋಪದಿಂದ ಕೇಳಿದರು. ಹೇ ಬಿಡೆ, ನಾನೇನು ಚಿಕ್ಕ ಹುಡುಗ ಅಲ್ಲ ನೀನು ಹೊಡೆದ್ರೆ ಹೊಡೆಸ್ಕೊಳ್ಳೋದಿಕ್ಕೆ. ನೋಡು, ಇದು ನನ್ನ ಲೈಫ್, ನನ್ನ ಇಷ್ಟ. ನೀವು ಹೇಳಿದ ಹುಡುಗಿಗೆ ತಾಳಿ ಕಟ್ಟಿದ್ದೀನಿ ತಾನೇ, ಮುಗೀತು, ಇನ್ನು ಆರ್ಡರ್ ಮಾಡೋಕೆ ಬರಬೇಡ. ಹೌದೇ, ಬೆಂಗಳೂರಲ್ಲಿ ನಾನೊಂದು ಹುಡುಗಿನ ಲವ್ ಮಾಡ್ತಾ ಇದ್ದೀನಿ. ಬೇರೆ ಕ್ಯಾಸ್ಟ್ ಒಪ್ಪಲ್ವಲ್ಲ ನೀವು, ನಿಮಗೆ ಜಾತಿ ಭೂತ ಮೆಟ್ಕೊಂಡಿದೆ ಬಿಡು. ನಿಮ್ಮ ಆಸೆನೂ ನೆರವೇರಿಸಿದ್ದೀನಿ ತಾನೇ ಎಂದು ರಂಜಿತ್ ನೇರವಾಗಿ ಹೇಳಿದಾಗ, ಮತ್ತೆ ಅನನ್ಯ ಎಂದರು ರಂಜಿತ್ ಅಕ್ಕ ಪ್ರಶ್ನಾರ್ಥಕವಾಗಿ. ನಾನೇನೋ ಅಂದ್ಕೊಂಡಿದ್ದೆ ಇವಳನ್ನು, ನೋಡೋಕೆ ಚೆನ್ನಾಗೇ ಗೊಂಬೆ ಥರ ಇದ್ದಾಳೆ, ಇವಳನ್ನೇನು ಕೈ ಬಿಡಲ್ಲ ಎಂದು ರಂಜಿತ್ ಹೇಳಿದಾಗ, ವಯಸ್ಸು ಅದಕ್ಕೆ ಹೀಗಾಡ್ತಾ ಇದ್ದಾನೆ, ಅನನ್ಯ ಬಗ್ಗೆ ಆಸಕ್ತಿ ಇದೆ, ಸಂಸಾರ ಶುರು ಆದರೆ ಅವನೇ ಸರಿ ಹೋಗ್ತಾನೆ, ಅನನ್ಯಾನು ಬುದ್ಧಿವಂತೆ, ಸಂಸಾರನ ಸರಿದೂಗಿಸ್ಕೊಂಡು ಹೋಗ್ತಾಳೆ, ಬೆಳೆದಿರೋ ಹುಡುಗನ್ನ ಆರ್ಡರ್ ಮಾಡಿ ಕಂಟ್ರೋಲ್ ಮಾಡೋಕ್ಕೆ ಹೋದರೆ ಇನ್ನೂ ಹಠಕ್ಕೆ ಬೀಳ್ತಾರೆ, ಸಂಸಾರ ಮುರಿದು ಬಿದ್ದರೆ ಕಷ್ಟ, ನಾಜೂಕಾಗಿ ದಾರಿಗೆ ತರಬೇಕು, ಇಲ್ಲ ಅಂದರೆ ಕೈತಪ್ಪು ಹೋಗ್ತಾನೆ ಅಂತ ಮನಸ್ಸಿನಲ್ಲೇ ಹೇಳ್ಕೊಂಡು, ಊಟ ತಂದಿಟ್ಟಿದ್ದೀನಿ ಬಂದು ತಿನ್ನು ಅಂತ ಹೇಳಿ ಅಲ್ಲಿ ನಿಲ್ಲದೆ ನಡೆದು ಬಿಟ್ಟರು ರಂಜಿತ್ನ ಅಕ್ಕ. ನೆಲದ ಮೇಲೆ ಛಿದ್ರ ಛಿದ್ರವಾಗಿ ಬಿದ್ದಿದ್ದ ಮೊಬೈಲ್ ಪೀಸುಗಳನ್ನು ಎತ್ಕೊಂಡು, ದೊಡ್ಡದಾಗಿ ಬಂದ್ಬಿಟ್ಲು ಬುದ್ಧಿ ಹೇಳೋಕೆ, ಮೊಬೈಲ್ ಅಡ್ದ ಒಡ್ದಾಕ್ ಹೋದ್ಲು ಎಂದು ಹೇಳಿಕೊಂಡು ಬಂದು ಊಟ ಮಾಡಿ ಮಲಗಿದ ರಂಜಿತ್ಗೆ ಬೆಳಗ್ಗೆ ಅಂತರ್ಪಟ ಸರಿಸಿದಾಗ ಕಂಡ ಅನನ್ಯಳ ಮುಖವೇ ನೆನಪಾಗಿ ಕಾಡ್ತಾ ಇತ್ತು.
ರೀಟಾ ಮಾಡ್ರನ್ ಲುಕ್ನಲ್ಲಿ ಇದ್ದರೆ ಇವಳು ಟ್ರೆಡಿಷನ್ ಲುಕ್ನಲ್ಲಿ ವಾವ್ ಅನ್ನಿಸೋ ಅಂಥ ಬ್ಯೂಟಿ. ರಂಜಿತ್ ಸೌಂದರ್ಯ ಆರಾಧಕ. ರೀಟಾನೂ ಇರಲಿ, ಅನನ್ಯಾನೂ ಇರಲಿ, ಒಬ್ಬಟ್ಟು ಬೇಜಾರಾದರೆ ಬಿರಿಯಾನಿ, ಬಿರಿಯಾನಿ ಖಾರ ಅನಿಸಿದರೆ ಒಬ್ಬಟ್ಟಿರಲಿ ಎಂದು ತನ್ನದೇ ಲೆಕ್ಕಾಚಾರ ಹಾಕಿಕೊಂಡು ಮಲಗಿದ. ಬೆಳಗ್ಗೆ ಎದ್ದು ಸ್ನಾನ ತಿಂಡಿ ಮುಗಿಸಿ ಅನನ್ಯಳ ಗೃಹ ಪ್ರವೇಶಕ್ಕಾಗಿ ನವದಂಪತಿಗಳು ಹೊರಟರು. ಅನನ್ಯ ಇಂದು ಕಡು ಹಸಿರು ಬಣ್ಣದ ಕೆಂಪು ಬಾರ್ಡರಿನ ಸೀರೆಗೆ ಒಪ್ಪುವ ಹಾಗೆ ಕೆಂಪು ಹರಳಿನ ಒಡವೆಗಳನ್ನು ಧರಿಸಿಕೊಂಡು ತಯಾರಾಗಿದ್ಲು. ಕೆನ್ನೆಗೆ ಹಚ್ಚಿದ ಅರಿಶಿನ ಅವಳ ಅಂದವನ್ನು ಹೆಚ್ಚಿಸಿತ್ತು ಎಂದರೆ ಸುಳ್ಳಾಗದು. ಜೊತೆಯಾಗಿ ಹೆಜ್ಜೆ ಹಾಕುವಾಗ ತಾಕುತ್ತಿದ್ದ ಕೈಯನ್ನು ರಂಜಿತ್ ಹಿಡಿದುಕೊಂಡಾಗ ಕೊಂಚ ಕಂಪಿಸಿದ ಅನನ್ಯಾಗೆ ಅಷ್ಟು ಸಾಕಿತ್ತು. ಹಾಲ್ಬಿಳುಪಿನ ಬೆಣ್ಣೆ ಮುದ್ದೆಯಂತ ಕೈ ಬಿಡಲು ಮನಸ್ಸಾಗದೆ ರಂಜಿತ್ ನಡೆಯುತ್ತಿದ್ದರೆ ಗಮನಿಸಿದ ರಂಜಿತ್ನ ಅಕ್ಕ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಒಂದು ವಾರ ರಂಜಿತ್ ಮನೆಯಲ್ಲಿ ಇರುವಷ್ಟು ಕಾಲವೂ ಅನನ್ಯ ಜೊತೆ ರಂಜಿತ್ ಚೆನ್ನಾಗಿಯೇ ಇದ್ದ. ನವದಂಪತಿಗಳ ಅನ್ಯೋನ್ಯತೆ ಕಂಡು ರಂಜಿತ್ ಅಕ್ಕ ಕೂಡ ತಮ್ಮ ದಾರಿಗೆ ಬಂದಿದ್ದಾನೆ ಅಂತ ಅಂದ್ಕೊಂಡಿದ್ರು. ವಾರದ ನಂತರ ಅನನ್ಯಾಗೆ ತವರಿಗೆ ಹೋಗುವ ತವಕ. ಆದರೆ ರಂಜಿತ್ ಕೆಲಸದ ನೆಪ ಹೇಳಿ ಬೆಂಗಳೂರಿಗೆ ಹೊರಡಿಸಿದ್ದ. ಅಲ್ಲಿಂದಾನೇ ಡೈರೆಕ್ಟ್ ನಿಮ್ಮ ಊರಿಗೆ ಕರ್ಕೊಂಡು ಹೋಗ್ತೀನಿ ಎಂದು ಅನನ್ಯಾಳನ್ನು ಪುಸಲಾಯಿಸಿ ನಿಂತ ಕಾಲ ಮೇಲೆ ಹೊರಡಿಸಿದ. ಅಸಲಿ ವಿಷಯ ಏನೆಂದರೆ ರಂಜಿತ್ನ ಬಹುಕಾಲದ ಗೆಳತಿ ರೀಟಾ ರಂಜಿತ್ ಮದುವೆಗೆಂದು ರಜೆ ಮೇಲೆ ಬಂದಾಗ್ನಿಂದ ಒಂದೇ ಸಮನೆ ಕಾಟ ಕೊಡ್ತಾ ಇದ್ಲು. ಈಗಿಂದೀಗಲೇ ಬರಲಿಲ್ಲ ಅಂದರೆ ತಾನೇ ಬರುವುದಾಗಿ ಬೆದರಿಕೆ ಹಾಕಿದ್ಲು ಅವನಿಗೆ. ಕಾರಿನಲ್ಲಿ ಇಬ್ಬರೇ ಹೊರಟಾಗ ರಂಜಿತ್ಗೆ ತಾನು ಕಳ್ಳ, ಪರರನ್ನು ನಂಬ ಎನ್ನುವ ಮನಸ್ಥಿತಿಯ ರಂಜಿತ್ ಮನಸ್ಸಿನಲ್ಲಿ ಇಷ್ಟು ಚೆನ್ನಾಗಿದ್ದಾಳೆ, ಇವಳಿಗೆ ಯಾರು ಬಾಯ್ ಫ್ರೆಂಡ್ ಇಲ್ವಾ, ವರ್ ವರ್ಜಿನ್ನ ಎನ್ನುವ ಅನುಮಾನ ಮೊಳಕೆ ಮೂಡಿತು. ಗಂಡು ತಾನೆಷ್ಟೇ ಸ್ವತಂತ್ರವಾಗಿ ಸ್ವೇಚ್ಛೆಯಿಂದ ಇದ್ದರೂ ಹೆಂಡತಿಯಾದವಳು ಮಾತ್ರ ಗರತಿ ಗಂಗಮ್ಮನ ಹಾಗೆ ಮನೆಯಲ್ಲಿ ತನಗೆ ಮಾತ್ರ ಮೀಸಲಾಗಿರಬೇಕು ಅಂತ ಬಯಸುವವನು. ಅದಕ್ಕೆ ರಂಜಿತ್ನಂಥ ವಿದ್ಯಾವಂತನೂ ಹೊರತಾಗಿರಲಿಲ್ಲ. ಏನು ಯೋಚನೆ ಮಾಡ್ತಾ ಇದ್ದೀರಾ? ಅನನ್ಯಳ ಪ್ರಶ್ನೆ. ಏನಿಲ್ಲ, ಹೀಗೆ ನಿನ್ನ ಕಾಲೇಜು ಫ್ರೆಂಡ್ಸ್ ಬಗ್ಗೆ ಹೇಳು ಎಂದ ಕುತೂಹಲದಿಂದ. ಅನನ್ಯಳಂಥ ಮುದ್ದು ಹುಡುಗಿಗೆ ಗಂಡ ಅಷ್ಟು ಕೇಳಿದ್ದೇ ತಡ, ತನ್ನ ಬಾಲ್ಯದಿಂದ ಗೆಳತಿಯರ ಒಡನಾಟವನ್ನು ಹೇಳತೊಡಗಿದಳು. ಆದರೆ ರಂಜಿತ್ಗೆ ಅದ್ಯಾವುದೂ ಬೇಕಿರಲಿಲ್ಲ. ಅನನ್ಯಾಗೆ ಯಾರಾದರೂ ಬಾಯ್ ಫ್ರೆಂಡ್, ಲವರ್ ಇದಾನ ಅಂತ ತಿಳಿಬೇಕಿತ್ತು ಅವನು. ಅವಳು ಹೇಳುತ್ತಿದ್ದುದು ಬೋರ್ ಎನ್ಸ್ದಾಗ, ಸ್ಟಾಪ್ it, ಏನು ಅವಾಗಿಂದ ವಟ ವಟ ಅಂತ ಹೇಳ್ತಾನೇ ಇದ್ದೀಯಾ, ನಿಂಗೆ ಲವರ್ ಏನಾದರೂ ಇದಾನಾ? ಇದ್ದರೆ ಹೇಳು, ನಾನು ತುಂಬ ಬ್ರಾಡ್ ಮೈಂಡೆಡ್, ಎಲ್ಲೆಲ್ಲಿ ಹೋಗಿದ್ರಿ ಟ್ರಿಪ್ಪು ರೆಸಾರ್ಟ್ ಅಂತ ಎಂದು ನೇರವಾಗಿ ಕೇಳಿದ್ದ. ರಂಜಿತ್ ನೇರವಾಗಿ ಕೇಳಿದ್ದರಿಂದ ಗಲಿಬಿಲಿಯಾದ ಅನನ್ಯ, ಇಲ್ಲ, ಆ ಥರ ಯಾರೂ ಇಲ್ಲ ನನಗೆ, ನನ್ನ ಲೈಫಲ್ಲಿ ಬಂದ ಮೊದಲನೇ ಗಂಡು ನೀವೇ ಅಂತ ನಾಚ್ಕೊಂಡು ಹೇಳಿದ್ಲು. ವಾವ್, ಇಷ್ಟು ಬ್ಯೂಟಿಫುಲ್ ಆಗಿರೋಳಿಗೆ ಲವ್ವರ್ ಇಲ್ವಾ ಎಂದು ಕಣ್ಣು ಸಂಕುಚಿಸಿ ಕೇಳಿದ. ತಾನು ಬಯಸಿದ ಉತ್ತರ ಸಿಗಲಿಲ್ಲವಲ್ಲ ಎಂಬ ಅಸಮಾಧಾನ ಅವನ ಮುಖದಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಇಲ್ಲ, ನಂಗೆ ಯಾರೂ ಇಲ್ಲ ಎಂದ ಅನನ್ಯ ಕಣ್ಣು ತುಂಬಿಕೊಂಡಳು. ಅವಳ ಉತ್ತರದಿಂದ ರಂಜಿತ್ ಸಮಾಧಾನವಾಗಲಿಲ್ಲ. ಖಂಡಿತ ಇವಳಿಗೆ ಲವರ್ ಇದ್ದಾನೆ, ನನ್ನ ಹತ್ರ ಹೇಳ್ತಾ ಇಲ್ಲ.
ನಾನು ಡ್ಯೂಟಿಗೆ ಹೋದ ಟೈಮಲ್ಲಿ ಮನೆಗೆ ಕರೆಸ್ಕೊಂಡು ಎಂಜಾಯ್ ಮಾಡ್ತಾಳೆ, ಹೊರಗಡೆ ಸುತ್ತಾಡ್ತಾಳೆ, ತವರಿಗೆ ರಿಲೇಷನ್ ಮನೆಗೆ ಹೋಗ್ತೀನಿ ಅಂತ ನಂಗೆ ಹೇಳಿ ಅವನ ಜೊತೆ ರೆಸಾರ್ಟ್ಗೆಲ್ಲ ಹೋಗಿ ಮಜಾ ಮಾಡ್ತಾಳೆ. ನೋ, ಇಷ್ಟು ಬ್ಯೂಟಿಫುಲ್ ಆಗಿರೋಳು ನನಗೆ ಮಾತ್ರ ಮೀಸಲಾಗಿರಬೇಕು. ಯಾರೋ ತಿಂದು ಬಿಟ್ಟ ಎಂಜಲನ್ನು ತಿನ್ನೋ ಕರ್ಮ ನನಗ್ಯಾಕೆ? ಇವಳನ್ನು ಸ್ಟ್ರಿಕ್ಟಾಗಿ ಭಯದಿಂದ ಇಟ್ಕೋಬೇಕು ಎಂದುಕೊಂಡ. ಬೆಂಗಳೂರಿನ ಫ್ಲ್ಯಾಟ್ ತಲುಪಿದಾಗ ಸಂಜೆಯಾಗಿತ್ತು. ಪ್ರಯಾಣದ ಆಯಾಸ ಮಲ್ ಮಲಗಿದರೆ ಸಾಕು ಅನ್ನಿಸ್ತಿತ್ತು. ಅಡುಗೆ ಏನು ಮಾಡೋದು ಬೇಡ, ಊಟನ ಹೊರಗಡೆಯಿಂದ ಆರ್ಡರ್ ಮಾಡ್ತೀನಿ ಅಂತ ರಂಜಿತ್ ಹೇಳಿದ್ದ. ಸರಿ ಎಂದು ಫ್ಲ್ಯಾಟನ್ನು ಒಂದು ಸುತ್ತು ನೋಡಿದವಳಿಗೆ, ಅಪ್ಪ ನನಗೆಂದು ಖರೀದಿಸಿಕೊಟ್ಟಿರುವ ಫ್ಲ್ಯಾಟ್ ಎಲ್ಲ ನನ್ನಿಷ್ಟದಂತೆ ವ್ಯವಸ್ಥೆ ಮಾಡಿದ್ದಾಳೆ ಅಕ್ಕ ಎಂದುಕೊಂಡಳು. ಇದೇ ಬೆಂಗಳೂರಿನ ಬೇರೆ ಏರಿಯಾದಲ್ಲಿರುವ ಅಕ್ಕನನ್ನು ನೆನಪು ಮಾಡಿಕೊಂಡು. ಅನನ್ಯ ಫ್ರೆಶ್ ಅಪ್ ಆಗಿ ಬರುವಷ್ಟರಲ್ಲಿ ಕಾಲಿಂಗ್ ಬೆಲ್ ಸದ್ದಾಗಿತ್ತು. ರಂಜಿತ್ ವಾಶ್ರೂಮ್ನಲ್ಲಿದ್ದ. ಅನನ್ಯ ಬಾಗಿಲು ತೆರೆ ತೆರೆದು ಆರ್ಡರ್ ಮಾಡಿದ ಊಟವನ್ನು ಪಡೆದುಕೊಂಡು ಡೋರ್ ಲಾಕ್ ಮಾಡಿಕೊಂಡು ಒಳಬಂದರೆ ರೂಮ್ನಿಂದ ಬಂದ ರಂಜಿತ್, ಕಾಲಿಂಗ್ ಬೆಲ್ ಸೌಂಡ್ ಆಯ್ತಲ್ಲ, ಯಾರು ಬಂದಿದ್ದು ಎಂದ ಅನುಮಾನಾಸ್ಪದವಾಗಿ. ಫುಡ್ ಡೆಲಿವರಿ ಬಾಯ್ ಬಂದಿದ್ದು, ಸರ್ವ್ ಮಾಡ್ತೀನಿ ಬನ್ನಿ ಎಂದಳು ಅನನ್ಯ. ನಿಜ ಹೇಳು, ಡೆಲಿವರಿ ಬಾಯ ಬಂದಿದ್ದು? ನೀನ್ಯಾಕೆ ಹೋಗಿ ಡೋರ್ ಓಪನ್ ಮಾಡಿದೆ? ನನ್ನ ಕರಿಬೇಕಾಗಿತ್ತು, ನೆಕ್ಸ್ಟ್ ಟೈಮ್ ಹೀಗೆ ಮಾಡಬೇಡ ಎಂದ ರಂಜಿತ್. ಅವನು ಮಾತನಾಡಿದ ರೀತಿಯನ್ನು ವಿಚಿತ್ರವಾಗಿ ನೋಡಿ, ಏನು ನಿಮ್ಮ ಮಾತಿನ ಅರ್ಥ ಎಂದಳು. ನಿಂಗೆ ಬಿಡಿಸ್ಬೇರೆ ಹೇಳಬೇಕು ಎನ್ನುತ್ತಾ ಊಟಕ್ಕೆ ಕುಳಿತ. ಮಾತಿಗೂ ಕೂಡ ನೀನು ಊಟ ಮಾಡು ಅಂತ ಹೇಳಲಿಲ್ಲ. ತನ್ನವರನ್ನೆಲ್ಲ ಬಿಟ್ಟು ಇವನನ್ನೇ ನಂಬು ನಂಬ್ಕೊಂಡು ಬಂದಿದ್ದ ಅನನ್ಯಾಗೆ ಮಡದಿ ಮಕ್ಕಳನ್ನು ಬಿಟ್ಟು ಊಟ ಮಾಡದ ಅಪ್ಪ ನೆನಪಾದರು. ಈ ಫ್ಲ್ಯಾಟು, ಫರ್ನಿಚರ್ ಎಲ್ಲ ಸೇರಿ ಒಟ್ಟು ಐವತ್ತು ಲಕ್ಷ ಆಯಿತು. ಅಪ್ಪ ದುಡ್ಡು ಕೊಟ್ಟಿದ್ರು, ಅಕ್ಕ ಎಲ್ಲ ಹೊಂದಿಸಿದ್ಲು. ಇಬ್ಬರ ಮಾತುಗಳು ನೆನಪಾದವು. ಸುತ್ತ ಒಮ್ಮೆ ಕಣ್ಣಾಡಿಸಿ ಆಪ್ಯಾಯತೆಯಿಂದ ನೋಡುತ್ತಾ, ಇದು ನನ್ನಪ್ಪ ನನಗೋಸ್ಕರ ಕೊಟ್ಟಿರೋದು, ಒಂದು ಲೆಕ್ಕದಲ್ಲಿ ಇದು ನನ್ನ ಮನೆ, ಒಂದು ಮಾತು ಕೂಡ ಹೇಳಿಲ್ವಲ್ಲ ಈ ರಂಜಿತ್ ಎಂದುಕೊಂಡು ಊಟ ಮುಗಿಸಿದಳು. ಅನನ್ಯ ಮಲಗಿದ ಮೇಲೆ ಮೊಬೈಲ್ ಎತ್ತಿಕೊಂಡು ಬಾಲ್ಕನಿಗೆ ಹೋಗಿ ರೀಟಾ ಜೊತೆ ಮಾತನಾಡಿ ಬಂದ ರಂಜಿತ್. ಮರುದಿನ ಆಫೀಸ್ ಇದೆ ಎಂದು ಹೇಳಿ ಹೋದವನು ಸೀದಾ ಹೋಗಿದ್ದು ರೀಟಾ ಮನೆಗೆ. ಮದುವೆಗೆಂದು ಹದಿನೈದು ದಿನ ಹೇಳಿ ಹೋಗಿದ್ದವನು ಒಂದು ವಾರ ಹೆಚ್ಚು ಊರಿನಲ್ಲಿ ಉಳಿತಿದ್ದು ರೀಟಾಳ ಕೋಪಕ್ಕೆ ಕಾರಣ ಆಗಿತ್ತು. ಜೊತೆಗೆ ರಂಜಿತ್ ಮದುವೆಯಾಗಿರುವ ಹುಡುಗಿ ತನಗಿಂತ ಸೌಂದರ್ಯದಲ್ಲಿ ಚೆನ್ನಾಗಿದ್ದಾಳೆ ಅನ್ನೋದು ಅವಳಿಗೆ ಗೊತ್ತಾಗಿತ್ತು. ರಂಜಿತ್ನ ವೀಕ್ನೆಸ್ ತಿಳಿದಿದ್ದ ರೀಟಾಗೆ ಎಲ್ಲಿ ರಂಜಿತ್ ತನ್ನ ಕೈತಪ್ಪಿ ಹೋಗ್ತಾನೋ ಅನ್ನೋ ಆತಂಕ ಶುರುವಾಗಿತ್ತು. ಆದರೆ ರಂಜಿತ್ನನ್ನು ರೀಟಾ ಕಾಂತದಂತೆ ಸೆಳೆದಿದ್ದಳು. ಅವಳ ಮೋಹಕ ಸುಳಿಯಲ್ಲಿ ಈಜುತ್ತಿದ್ದವನಿಗೆ ಆ ಸುಳಿಯಿಂದ ತಪ್ಪಿಸಿಕೊಂಡು ಬರೋ ದಾರಿ ತಿಳಿದಿರಲಿಲ್ಲ. ರೀಟಾಳನ್ನು ರಮಿಸಿ ಮುದ್ದಿಸಿ ಏಕಾಂತದ ಸಮಯ ಕಳೆಯುತ್ತಿರುವಾಗಲೇ ರಂಜಿತ್ಗೆ ಅನನ್ಯ ನೆನಪಾಗಿದ್ಲು. ಅನನ್ಯ ಈಗ ಮನೆಯಲ್ಲಿ ಒಂಟಿಯಾಗಿರ್ತಾಳೆ, ನಾನು ಆಫೀಸ್ಗೆ ಹೋಗ್ತೀನಿ, ಬರೋದು ನೈಟ್ ಆಗುತ್ತೆ ಅಂತ ಹೇಳಿದ್ದೀನಿ. ಈ ಟೈಮಲ್ಲಿ ಅವಳ ಲವರ್ನ ಮನೆಗೆ ಕರ್ಸ್ಕೊಂಡಿದ್ರೆ ರೀಟಾ ಜೊತೆ ನಾನಿರೋ ಹಾಗೆ ಅವಳು ಬೇರೆಯವನ ಜೊತೆ ಇದ್ದರೆ ಕಲ್ಪಿಸಿಕೊಂಡವನಿಗೆ ರೀಟಾಳ ಸಾಂಗತ್ಯ ಬೇಕು ಅಂತ ಅನ್ನಿಸ್ಲಿಲ್ಲ.
ಎದ್ದು ಸರಸರನೆ ಬಟ್ಟೆಗಳನ್ನು ಧರಿಸಿಕೊಂಡು ತನ್ನ ಬ್ಯಾಗ್ ಎತ್ತಿಕೊಂಡು ಹೊರಡಲು ಅನುವಾದವನನ್ನು ಕ ತಡೆದ ರೀಟಾ, what happened Ranjit, ಯಾಕೆ ಸಡನ್ಲಿ ಹೊರಟೆ ಎಂದಳು ಕಳಿಸಲು ಇಚ್ಛೆ ಇಲ್ಲದೆ. Rita, I have to go ಎಂದು ರಂಜಿತ್ ಹೇಳಿದರೆ, ಟ್ವೆಂಟಿ ಡೇಸಿಂದ ಸಿಕ್ಕಿಲ್ಲ, I miss you darling, please don't go, you want drink, I will serve you ಎಂದು ಓಲೈಸಲು ನೋಡಿದಳು Rita. No Rita, I don't want drink, ಅಲ್ಲಿ ಮನೆಯಲ್ಲಿ ಅನನ್ಯ ಒಬ್ಳೇ ಇದ್ದಾಳೆ ಅಂತ ಹೇಳಿ ರಂಜಿತ್ ಹೊರಟುಬಿಟ್ಟ. ಕತೆ ಮುಂದುವರಿಯುತ್ತದೆ ಮುಂದಿನ ಭಾಗದಲ್ಲಿ. ಈ ಅಧ್ಯಾಯ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.